ಆ ಚಿದಂಬರಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಘ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ, ಸಿದ್ಧಾರೂಢಮಹಂ ಭಜೆ.
ಓಂ ಓಂ ತತ್ಸತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಯಂ ಶೈವಾ ಸಮುಪಾಸತೆ ಶಿವೈತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧ ಬುದ್ಧ ಇತಿ ಪ್ರಮಾಣಪಟವ ಕರ್ತೇತಿ ನೈಯಾಯಿಕಾಃ ಅರ್ಹನ್ನಿತ್ಯಥ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ನೋ ವಿದಧಾತು ವಾಂಛಿತ ಫಲಂ ತ್ರೈಲೋಕ್ಯನಾಥೋ ವಿಭುಃ.
ಓಂಕಾರ ಪಂಜರಶುಕೀಂ ಉಪನಿಷದುದ್ಯಾನ ಕೇಲಿಕಲಕಂಠೀಂ ಆಗಮ ವಿಪಿನ ಮಯೂರಿ ಆರ್ಯಾಮಂತರ್ವಿಭಾವಯೇ ಗೌರಿ. ದಯಮಾನ ದೀರ್ಘನಯನಾಂ ದೇಶಿಕರೂಪೇಣ ದರ್ಶಿತಾಭ್ಯುದಯಂ ವಾಮಕುಚನಿಹಿತವೀಣಾಂ ವರದಾಂ ಸಂಗೀತಮಾತೃಕಾಂ ವಂದೇ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಹರ. ಸದ್ಗುರುನಾಥ ಮಹಾರಾಜ ಕಿ ಜಯ. ಭೋಲಾ ಚಾಮುಂಡೇಶ್ವರಿ ಮಾತಾ ಕಿ ಜಯ. ಸಕಲ ಸಾಧು ಸಂತ ಮಹಾರಾಜ ಕಿ ಜಯ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ. ಸಹಂ ಸಕಾಹಂ ಸಗತಿ ಪ್ರವೀಣ ವೀಣಾಮುಪಾದಾಯ ನಿಜಾಂ ಸ್ವಪಾಣೌ ಸರಸ್ವತಿ ಸಾಮಮ ಚಿತ್ತರಂಗೆ ರಂಗೇಯಮಾರಭ್ಯ ನಟೀವ ನೃತ್ಯ. ಆದಿಗುರು ಭಗವತ್ ಪೂಜ್ಯಪಾದ ಭಗವಾನ್ ಶಂಕರರ ಚರಣಾರವಿಂದಗಳನ್ನು ಹೃತ್ಕಮಲದಲ್ಲಿ ಧ್ಯಾನಿಸಿಕೊಂಡು ಅಲ್ಲಿನಿಂದ ಇಲ್ಲಿ ಪರ್ಯಂತರ ಶಂಕರ ಭಗವತ್ಪಾದರಿಂದ ಹಿಡಿದು ಅಸ್ಮದಾಚಾರ್ಯ ಪರ್ಯಂತರ ಸಕಲ ಬ್ರಹ್ಮಜ್ಞಾನಿಗಳ ಚರಣಾರವಿಂದಗಳಲ್ಲಿ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಶಿವಸ್ವರೂಪಿಗಳೇ, ಶ್ರಾವಣ ಮಾಸದ ಈ ಪರ್ವಕಾಲದಲ್ಲಿ ಸಿದ್ಧಾರೂಢ ಭಾರತಿ ಚರಿತ್ರ ಕಲ್ಪದ್ರುಮ ಎಂಬುದಾಗಿ ಈ ಮಹಾ ಅಮೃತ ಕುಂಡವನ್ನು ನಾವು ಬಳಸಿ ಪಾನ ಮಾಡುತ್ತಿದ್ದೇವೆ. ಇದರಲ್ಲಿ ಸದ್ಗುರು ಸಿದ್ಧಾರೂಢರ ಬಾಲಲೀಲೆಯನ್ನು ಶ್ರವಣ ಮಾಡ್ತಾ ಇದ್ದೀವಿ. ಸದ್ಯ ನಿನ್ನೆ ಕೇಳಿದ್ವಿ. ಯಾಕಂದ್ರೆ ಬಾಲಕತನದಲ್ಲಿ ಅನಂತ ಮಹಿಮೆಗಳಿರ್ತಾ ಇದ್ದಾವೆ. ಅವು ಆ ಮಹಿಮೆಗಳೇನು ಮಾಡ್ತಾ ಇದ್ದಾವು ಅಂತಂದ್ರೆ ಸ್ವಾಭಾವಿಕವಾಗಿ ಮರಿವಾಗ್ತಾವೆ. ಮರಿವಾಗಿ ಮಹಾತ್ಮರನ್ನ ನಮ್ಗೆ ಪರಿಚಯ ಮಾಡಿಬಿಡ್ದಂಗೆ ಹೋಗ್ಬಿಡ್ತಾ ಇದ್ದಾವೆ.
ಬಾಲಶಂಕರರು ಶಂಕರಾಚಾರ್ಯರು ಮೂರು ವರ್ಷದ ಕೂಸಿದ್ದಾಗ, ಒಂದು ವರ್ಷದ ಕೂಸಿದ್ದಾಗ ಕಟ್ಟಿ ಮೇಲೆ ಆಡ್ತಿತ್ತು ಹುಡುಗ. ಕಟ್ಟಿ ಮೇಲೆ ಆಡ್ತಿತ್ತು. ಕಂಡಾಪಟ್ಟಿ ಮಂದಿ ಪುರೋಹಿತರು ಅಲ್ಲಿ ಹಾಯ್ದು ಆ ಶಿವನ ಪೂಜೆಗೆ ಹೊರಟಿದ್ರು, ಈಶ್ವರ ಪೂಜೆಗೆ. ಅಲ್ಲಿ ಹೋಗಿ ಒಂದು ಲಕ್ಷ ಬಿಲ್ವಾರ್ಚನೆ ಮಾಡಿದರು. ಬಿಲ್ವ ಪತ್ರಿಕೆ ಸರಗಳನ್ನು ಮಾಡಿ ಈಶ್ವರನಿಗೆ ಹಾಕಿದರು. ಹಾಕಿ ಪೂಜಾ ಗೀಜಾ ಮಾಡಿ ಬರುವ ಹೊತ್ತಿನೊಳಗೆ ಈ ಬಾಲಶಂಕರ ಏನು ಕೂತಿದ್ದ ಕಟ್ಟಿ ಮೇಲೆ ಅಲ್ಲಿ ಅರ್ಪಿಸಿದ ಸರಗಳೆಲ್ಲವೂ ಕೂಡ ಬಿಲ್ವಪತ್ರೆಗಳೆಲ್ಲವೂ ಆ ಕೂಸಿನ ತುಂಬ ಬಿದ್ದಿದ್ದು. ಅವ್ರಿಗನಿಸ್ತು, ಅಲ್ಲಿ ನಾವು ಗುಡಿಯೊಳಗೆ ಏರಿಸಿ ಬಂದು ಪತ್ರ ಇಲ್ಲಿ ಹಂಗೆ ಬಿತ್ತು ನೋಡೋಣ ಅಂಥೇಳಿ ತಿರುಗಿ ಗುಡಿಗೆ ಹೋದಾಗ ಗುಡಿಯಲ್ಲಿ ಆ ಬಿಲ್ವ ಪತ್ರಗಳಿರ್ಲಿಲ್ಲ. ಆ ಬಿಲ್ವ ದಳಗಳೆಲ್ಲವೂ ಬಾಲ ಬಾಲಶಂಕರನ ಶಿರದ ಮೇಲೆ ಬಿದ್ದಿದ್ದನ್ನು ಕಂಡು ಆಗನಿಸ್ತು ಅವರಿಗೆ, ಇವನು ಮಾನವನಲ್ಲ, ಸಾಕ್ಷಾತ್ ಶಂಕರನೇ ಅವತರಿಸಿ ಧರಣಿಗೆ ಬಂದಿದ್ದಾನೆ ಎಂಬುದಾಗಿ ಎಲ್ಲರಿಗೂ ಪರಿಣಾಮ ಅನಿಸ್ತು. ನಮಸ್ಕಾರ ಮಾಡಿದ್ರು ಎಲ್ಲ. ಅವ ನಮಸ್ಕಾರ ಮಾಡಿದ ತಲಿನ ಶಂಕರಾಚಾರ್ಯಗೆ ವಿರೋಧ ಅದು. ಏನ್ ಮಾಡ್ತೀರಿ? ಮಹಿಮಾ ಗೊತ್ತಿದ್ದಿಲ್ಲೇನು? ಗೊತ್ತಿತ್ತು. ಮಹಾತ್ಮರು ಅಲ್ಲ ಅಂತನೂ ಮಹಾತ್ಮರು ಹೌದಂತ ಗೊತ್ತೇ ಇತ್ತು. ಇಂಥವ್ರಿನ್ನು ಸಿಗುದಿಲ್ಲ ಅಂತನೂ ಗೊತ್ತಿತ್ತು. ಪರಂತು ಯಾವುದೋ ಕರ್ಮ, ಯಾವುದೋ ಒಂದು ಪಾಪಾಂಶ ಅದು ಮಹಾತ್ಮರು ಇರೋವನ್ನು ಅರ್ಥ ಮಾಡಿಕೊಡ್ಲಿಲ್ಲ. ಕಡೆಗೆ ಯಾವಾಗ ಮತ್ತು ಕೊಂಡಾಡಿದ್ವಿ ಅಂದ್ರೆ ಶಂಕರಾಚಾರ್ಯ ದೇಹ ಬಿಟ್ಟ ಮೇಲೆ ಕೊಂಡಾಡಿದ್ವಿ ಹೊರತಾಗಿ ಮತ್ತೇನು ಮಾಡಲಿಲ್ಲ. ಇವು ನಮ್ಮ ಭಾರತೀಯ ಸನಾತನೀಯ ಇತಿಹಾಸ ಪುಟಗಳನ್ನು ನಾವು ಒಂದೊಂದನ್ನೇ ತೆಗೆದು ನೋಡಿದಾಗ ನಾವು ಮಹಾತ್ಮರನ್ನು ಇದ್ದಾಗ ಬೆಲೆ ಕೊಟ್ಟು ನೋಡಿಲ್ಲ. ಅವ್ರ ದೇಹ ಬಿಟ್ಟು ಹೋದ ನಂತರ ಬೆಲೆ ಕೊಟ್ಟಿವಿ. ಮಹಾತ್ಮನಂತ ಗೊತ್ತಾಗಿರ್ತದ, ಜ್ಞಾನಿಗಳು ಹೌದಂತ ಗೊತ್ತಾಗಿರ್ತದೆ. ಗೊತ್ತಾಗಿದ್ರು ಅದಾವುದೋ ಒಂದು ಮರವೇ ಈ ಕಾರ್ಯವನ್ನು ಮಾಡ್ತದೆ. ಹಂಗ ಬಾಲಸಿದ್ಧನಿಗೆ ತಂದೆ ತಾಯಿಗಳು ತಿಳ್ಕೊಂಡಾರ ಇವನು ಮಾನವನಲ್ಲ ಅಂತ, ಊರ್ ಜನರು ತಿಳ್ಕೊಂಡಾರ ಇವನು ಸಾಕ್ಷಾತ್ ಶಂಕರನೇ ಎಂಬುದಾಗಿ ಅರ್ಥವನ್ನು ಮಾಡಿಕೊಂಡಿದ್ದಾರೆ. ಆದರೆ ಇನ್ನೂ ಅದು ಸ್ಫುಟವಾಗಬೇಕಾದ್ರೆ ಬಹಳ ಬೇಕಾಗ್ತದೆ. ಈ ಲೀಲೆಗಳು ಹಾಗೆ ನಡೀತಾನೆ ಇದ್ದಾವೆ. ಇನ್ನು ಒಂದು ಒಂದರಿಂದ ಒಂದು, ಒಂದರಿಂದ ಒಂದು. ಊರಾಗಿನ ಜನರು ಏನ್ ಮಾಡಿದ್ರು ಅಂದ್ರೆ ಅಲ್ಲಿ ಕೇರಿಗೆ ಹೋದ್ರು. ಅಲ್ಲಿ ಕೇರಿ ಆ ಮಾಡ್ತಾರೆ, ದೀಪಾವಳಿ ಆದ್ಮೇಲೆ ಏನೋ ಮಾಡ್ತಿರ್ತಾರಲ್ಲ, ಹಂಗ ಅಲ್ಲಿ ಕೇರಿಗೆ ಊರ್ ಜನರೆಲ್ಲ ಅಡಿಗೆ ಮಾಡಿ ಮಾಡಿಕೊಂಡು ಭೀಮರಾಯನ ತೋಟ ಅಂತ ಒಂದು ತೋಟ, ಆ ತೋಟಕ್ಕೆಲ್ಲರೂ ಊಟಕ್ಕೆ ಹೋದ್ರು.
ಆತು, ಎಲ್ಲರೂ ಹೋದರು. ಆ ಸುಂದರವಾಗಿರ್ತಕ್ಕಂಥ ವನಶ್ರೀ, ನಿಸರ್ಗರಮಣೀಯವಾಗಿರ್ತಕ್ಕಂಥ ತಾಣ, ತಿಳಿಯಾದ ನೀರಿನ ಕೊಳಗಳು, ಅಲ್ಲಲ್ಲಿ ತಾವರೆಯ ಬಳ್ಳಿಗಳು, ಆ ತಾವರೆಗಳ ಬಳ್ಳಿಗಳ ಮಧ್ಯದಲ್ಲಿ ಆಡುತ್ತಿರುವ ಹಂಸಗಳು, ಚಿಲಿಪಿಲಿಗುಟ್ಟುತ್ತಿರುವ ಪಕ್ಷಿ ಖಗಮೃಗಾದಿಗಳು, ಇದನ್ನೆಲ್ಲ ನೋಡ್ತಾ ಜನರು ಮೈಮರೆತರು. ಅವ್ರಿಗೇನು ಅನಿಸಿತು, ಸಿದ್ದಪ್ಪನ ಬಿಟ್ಟು ಬಂದಿದ್ದು ಅವ್ರಿಗೆ ಗೊತ್ತೇ ಇಲ್ಲ. ಅವನ್ ಯಾರಿಗೆ ಮಹಾತ್ಮರು ಮಹಾಪುರುಷ ಶಿವನವತಾರ ಅಂತಂದ್ರು ಅವನೊಬ್ಬನ ಬಿಟ್ಟು ಹೋದ್ರೆಲ್ಲರೂ ಊರು ಮಂದಿ ಊಟಕ್ಕೆ ಹೋದ್ರು. ಆಮೇಲೆ ಏನಾತ್ ನೋಡ್ರಿ, ಊರಾಗ ಜನರು ಯಾರು ಇರ್ಲಿಲ್ಲ ವಿಶೇಷವಾಗಿ, ಎಲ್ಲರೂ ಆ ಕಡೆಗೆ ಹೋಗಿದ್ದಾರೆ. ಅಂಥ ಪ್ರಸಂಗದೊಳಗೆ ಒಬ್ಬ ಮನುಷ್ಯ ಓಡ್ಕೊಂತ ಬಂದ, ಸಿದ್ದಪ್ಪ ಸಿಕ್ಕವ. ಏನೋ ಮಾರಾಯ ನಿನ್ನೆ ಹುಡುಕ್ಬೇಕು ಅಂದವ. ಯಾಕ? ಏ ಊರಾಗಿನ ಜನರು, ಹೆಣ್ಮಕ್ಳು, ಗಂಡ್ಮಕ್ಳು, ಸಣ್ಣ ಹುಡುಗರು, ದೊಡ್ಡವರು, ಮುದುಕರು, ಪದುಕರು ಎಲ್ಲರೂ ಭೀಮರಾಯನ ತೋಟಕ್ಕೆ ಊಟಕ್ಕೆ ಹೋಗ್ಬಿಟ್ಟಾರೆ, ನಿನ್ನ ಹುಡುಕಾಡಿದ್ವಿ, ನೀ ಸಿಗಲಿಲ್ಲ, ಬಾ ಮಾರಾಯ ಹೋಗುನು ಅಂತಂತಂದು ಕೂಡಲೇ ನಡಿ ಹಂಗಾರ ಊಟ ಅಂದ್ರೆ ನಡಿ. ಸುಳ ಕಡೆತನಕ ನಾವು ಊಟ, ಸಿದ್ಧಾರೂಢನ ಊಟ, ಸಿದ್ಧಾರೂಢನ ಸ್ಥಿತಿ ಅದನ್ನು ಈ ಈ ಬಾಯಿಂದ ಹೇಳಕ್ ಆಗುವುದನ್ನೇ ಇಲ್ಲ ನೆನಪ. ಆ ದೃಷ್ಟಿಯಿಂದ ಸಿದ್ಧಾರೂಢರು ನಟನ ಹರನ ನರನ ಪ್ರಭುಲಿಂಗ ಲೀಲೆಯಲ್ಲಿ ಒಂದು ಮಾತು ಹೇಳ್ತಾರೆ ಚಾಮರಸ ಕವಿಗಳು, ಶಿವನ ನಟ ನಾಟಕದ ಲೀಲೆಯ ಶಿವನೇ ಬಲ್ಲನದಂತು ಕಾರಣ, ಶಿವನ ಭಕ್ತರು ತಿಳಿಯುವುದೀ ಪ್ರಭುಲಿಂಗ ಲೀಲೆಯಲ್ಲಿ. ಏನು ಪ್ರಭುಲಿಂಗ ಲೀಲಾ? ಶಿವನ ನಟನಾಟಕದ ಲೀಲೆಯ ಶಿವನೇ ಬಲ್ಲನು, ಅದಂತೂ ಕಾರಣ ಶಿವನ ಭಕ್ತರು ತಿಳಿಯುವುದೀ ಪ್ರಭುಲಿಂಗ ಲೀಲೆಯಲ್ಲಿ. ಪರಮಾತ್ಮನ ನಟನಾಟಕ ಲೀಲೆ ಮಾನವ ರೂಪ ಧಾರಣ ಮಾಡಿಕೊಂಡು ಮಾನವ ಮಾನವರ ಮಧ್ಯದಲ್ಲಿ ಮಾನವರಂತೆ ನಟನಾ ನಾಟ್ಯವನ್ನಾಡುತ್ತಿರ್ತಕ್ಕಂಥ ಮಹಾತ್ಮರಿರುವು ಅವರಿಗೆ ಗೊತ್ತ ಹೊರತಾಗಿ ಶಿವನ ಭಕ್ತರು ತಿಳಿಯುವುದು ಈ ಪ್ರಭುಲಿಂಗ ಲೀಲೆಯಲ್ಲಿ. ಯಾರು ಅಂತರಂಗದ ಭಕ್ತರಿದ್ದಾರೋ ಅವರಿಗೆ ಮಾತ್ರ ಅರ್ಥ ಆದೀತ ಹೊರತಾಗಿ ಇಲ್ಲಾಂದ್ರೆ ಅರ್ಥ ಆಗುವುದನ್ನೇ ಇಲ್ಲ ಅಂತ ಕಡೆತನಕ. ಕೃಷ್ಣನ ಅರ್ಥ ಬಲರಾಮ ಕಡೆತನಕನೂ ಆಗಲಿಲ್ಲ. ಹೋಗು ಮತ್ತಿಬ್ರು ಕೂಡೆ ಬೆಳೆದವ್ರು, ಇಬ್ರು ಕೂಡೆ ಉಂಡವ್ರು, ಇಬ್ರು ಕೂಡೆ ಬೆಣ್ಣೆ ತಿಂದಾರ, ಇಬ್ರು ಕೂಡೆ ಆಕಳಕ್ಕಾದಾರ, ಇಬ್ರು ಕೂಡೆ ರಾಕ್ಷಸರನ್ನ ಕೊಂಡಾರ, ಏನಪ್ಪ ಇಬ್ರು ಕೂಡ ಒಂದ ಮನೆಗಾದಾರ, ಎಲ್ಲ ಅದಾರ. ಆದ್ರೂ ಕಡೆವರೆಗೂ ಭಗವಂತನ ಅರ್ಥ ಹತ್ತ ಕೊಡ್ಲಿಲ್ಲ. ಮತ್ತೇನ್ ಮಾಡ್ತೀರಿ ನೀವು? ಅರ್ಜುನ ಎಷ್ಟು ಅಂತರಂಗದ ಭಕ್ತ, ಕುರುಕ್ಷೇತ್ರದಲ್ಲಿ ಬೇಕಾದಂಗೆ ಹದಿನೆಂಟು ಅಧ್ಯಾಯ ಭಗವದ್ಗೀತೆಯನ್ನು ಹೇಳಿ ಯುದ್ಧೋನ್ಮುಖನನ್ನಾಗಿ ಎಚ್ಚರಿಸಿ ಆ ಕುರುಕ್ಷೇತ್ರ ನಿರ್ಮಾಣ ಮಾಡಿರ್ತಕ್ಕಂಥ ಭಗವದ್ವಿಭೂತಿಯನ್ನ ಅರಿತುಕೊಂಡಿರ್ತಕ್ಕಂಥ ಪಾರ್ಥನಿಗೂ ಮರೆಯು ಬಂತು. ಮತ್ತೇನು ಮಾಡ್ತೀರಿ? ಅದಕ್ಕೆ ಮಹಾತ್ಮರಿರವು, ಮಹಾತ್ಮರ ಹತ್ರ ಅದೀವಿ, ಮಹಾತ್ಮರ ಸಮೀಪದಲ್ಲಿನೇ ಅದೀವಿ ಅಂದ್ರೂ ಬೇಕಾದಷ್ಟು ನಮ್ ಕೂಡ ಸಲಿಗೆಯಿಂದ ಅದರಪ್ಪ ಮಹಾತ್ಮರು ಅಂದ್ರೂ ಅರ್ಥ ಆಗುವುದಿಲ್ಲ, ಆಗುವುದಿಲ್ಲ, ಆಗುವುದಿಲ್ಲ. ಅದಕ್ಕೆ ಏನ್ ಮಾಡಿದ್ರು ನೋಡ್ರಿ ಇಲ್ಲಿ, ಅವ ಕರ್ಕೊಂಡು ಹೋಗಕ್ ಹೊರಟ.
ಸಿದ್ದಪ್ಪ ಮುಂದ್ ಮುಂದೆ ಹೊರಟ, ಅವ ಕರ್ಕೊಂಡು ಹೋಗವ ಹಿಂದಿಂದ ಹೊರಟ. ಮುಂದೆ ಮುಂದೆ ಹೋಗವಾಗ ಏನ, ಹಿಂದಿಂದ ಹೋಗವಾಗ ಏನಾಯ್ತು ಅಂದ್ರೆ ಅವ ಎಲ್ಲದನ್ನ ಪತ್ತೆ ಆತು. ಸಿದ್ದಪ್ಪ ನಿಲ್ಲೋ ಮಾರಾಯ, ಏನು ಮೈಯ ಗಾಳಿಗಳು ಬಂತ ನಿನಗೆ ಅಂತ ನಾವು ವಾಯುವೇಗ. ವೇಗ ಸಿದ್ಧಿಯೋ ನೈಜವೋ ನಿನಗೀ ಗತಿಗೆ ತಾನಾವ ಸಾಧನವಾಗಿರುವುದು ಪೇಳೆಯ. ಏನಿದು, ಹ್ಯಾಂಗ ಹೋಗ್ತೀಯೋ ಮಾರಾಯ, ನಾವು ಓಡಿದ್ರು ನೀ ಸಿಗುವಲ್ಲಿ, ಎಂಥದ್ ನಿನ್ನ ನಡಿಗಿ, ಏನಿದು ವಾಯು ಸಿದ್ಧಿ ಏನು ಅಂತ ಕೇಳ್ದ. ಸಿದ್ದಪ್ಪ ಅಂತಾನ, ಅಯ್ಯ ಗೃಹಸ್ಥ, ಎರಡು ವೇಗವ, ಒಂದಕ್ಕೆ ಮನೋವೇಗ ಅಂತಾರೆ, ಒಂದಕ್ಕೆ ವಾಯು ವೇಗ ಅಂತ. ಯಾರು ವಾಯು ಉಪಾಸನೆ ಮಾಡ್ಯಾರ ಅವ್ರಿಗೆ ಮನೋವೇಗ ಸಾಧ್ಯ ಆಗ್ತದೆ. ಗಾಳಿ ಅಷ್ಟು ಸ್ಪೀಡ್ ಹೋಗ್ಬೋದವ, ಹೋಗಿ ನೋಡ್ರಿ ಗೊತ್ತಾಕತಿ. ಇದಕ್ಕೆ ವಾಯುವೇಗ ವಾಯುವೇಗ ಅಂತಾರೆ. ವಿರಾಟ್ ಉಪಾಸನೆ ಮಾಡಿದವನಿಗೆ ಮನೋವೇಗ ಸಾಧ್ಯ. ಗಾಳಿಗಿಂತಲೂ ಮನಸ್ಸು ಬಹಳ ತೀವ್ರಗತಿಯಲ್ಲದು. ಈ ಕುಂತು ಕುಂತಲ್ಲಿ ಇಂದ್ರಲೋಕಕ್ಕೆ ಹೋತಿಗದು, ಇಂದ್ರನ ಭೇಟಿ ಆತು, ಅಲ್ಲಿದ್ದ ಸಭಾ ನೋಡಿತು, ಮಾಳ್ ಮತ್ತೆ ಇಲ್ಲಿ ಬಂತು. ಏನ್ ಮಾಡೋರು ನೀವು, ಹೆಂಗೆ ಹೋಗೋರು? ಇದಕ್ಕೆ ಇದು ಇದು ಸಾಧನ ಅದ ಇಲ್ಲ ಅಂತಲ್ಲ, ಇದಕ್ಕೆ ವಿರಾಟ್ ಉಪಾಸನೆ ಬೇಕು ಅಂತಾರೆ. ಅಂದ್ರೆ ಅಷ್ಟು ಬಾಲಕಾವಸ್ಥೆಯಲ್ಲಿ ಈ ವಾಯು ಉಪಾಸನ, ವಿರಾಟ್ ಉಪಾಸನ, ಅವುಗಳಿಂದಾಗುವ ಪ್ರಯೋಜನ ಇವು ಇಷ್ಟು ಗೊತ್ತಿದ್ವು ಅಂದ್ರೆ ಸಿದ್ಧಾರೂಢರನ್ನ ಏನಂತ ತಿಳ್ಕೊಳ್ಳೋರು ನೀವು? ಏನು ಏನು ಅರ್ಥ ಮಾಡೋರು? ನಮ್ಮಂಗ ಒಂದು ದೇಹ ಅಂತ ಅರ್ಥ ಮಾಡೋಣ, ನಮ್ಮಂಗ ತಿಂದುಂಡು ಹುಟ್ಟು ನಮ್ಮ ಮಧ್ಯದಲ್ಲಿ ಆಗಿ ಹೋದ ಅಂತ ಅರ್ಥ ಮಾಡೋಣ? ಛೇ, ಇನ್ನೊಂದು ಹೇಳ್ತೀನಿ, ಅವ್ರ ಆಯುಷ್ಯ ಅಂತ ಇವತ್ತಿಗೂ ಗೊತ್ತಾಗ್ಲಿಲ್ಲ. ಭಾಳ ಮಂದಿ ಏನೋ ಆ ಇಷ್ಟ ಈಶ್ವ ಹುಟ್ಟಿ ಈಶ್ವ ಹುಟ್ಟಿ ಹಿಂಗಾತು ಹಿಂಗಾತು ಅಂತ ಅನ್ಬೋದು. ಇಲ್ರಿ, ಹೇಳ್ತೀನಿ. ಇಲ್ಲೇ ಈ ಬೆಳ್ಳಿಗಟ್ಟಿ ಬಸವಂತಾಚಾರ್ಯ ಏನು ಈ ಪುರಾಣ ಬರ್ದಾರೆ, ಇವ್ರ ಪೈಕಿನ ಒಬ್ಬ ಬೆಳ್ಳಿಗಟ್ಟಿ ಮಾನಪ್ಪ ಅಂತಿದ್ದ ಮುದುಕ. ಅವರೆಲ್ಲ ಕಾಂಗ್ರೆಸ್ನಾಗಿದ್ದ ಮಂದಿ, ದೇವಪುರಿ ಶಿವರಾಯಪ್ಪ ಅವರೆಲ್ಲ ಅಗದಿ ಕಾಂಗ್ರೆಸ್ನಾಗಿದ್ದ ಮಂದಿ. ಆ ಒಮ್ಮೆ ಒಂದು ಮಾತು ಹೇಳಿದ್ರು ನಮಗವರು, ನಾಶಿಕ್ದೊಳಗ ಕಾಂಗ್ರೆಸ್ ಅಧಿವೇಶನ ಆತಂತ ಅವಾಗ ಗಾಂಧೀಜಿಯವರು ಇದ್ದಾಗ. ಅಧಿವೇಶನ ಆದಾಗ ಎಲ್ಲರೂ ಇಲ್ಲಿಂದ ಕಾಂಗ್ರೆಸ್ ಪುಡಾರಿಗಳು ಅಂತೇನಿದ್ರು ಎಲ್ಲರೂ ನಾಶಿಕಕ್ಕೆ ಹೋದ್ರು. ನಾಶಿಕಕ್ಕೆ ಹೋದ್ರು, ಅಧಿವೇಶನ ಮುಗೀತು. ಅಲ್ಲಿ ಗಿರಿನಾರ ಪರ್ವತ ಅಂತೇನದ ಅಲ್ಲೊಂದು ಗುರುಕುಲ ಅಂತದ. ಗುರುಕುಲ ಅಂದ್ರೆ ಈ ರಾಜ ಮಹಾರಾಜನ ಮಕ್ಕಳಿಗೆ ಶಿಕ್ಷಣ ಕೊಡೋದೊಂದು ಸಂಸ್ಥೆ ಅದು. ಅಲ್ಲೊಬ್ಬ ರಾಜಗುರುಗಳು ಅಂತ ಒಬ್ರು ಇರ್ತಿದ್ರು. ಅವರು ಬಹಳ ತಪಸ್ವಿಗಳು, ಅನುಭವಿಗಳು. ಅವ್ರನ್ನ ದರ್ಶನ ಮಾಡ್ಕೊಂಬರ್ರಿ ಅಂತ ಅಲ್ಲಿ ಜನರು ಇಲ್ಲಿ ಎಲ್ಲರಿಗೂ ಹೇಳಿದ್ರು. ಎಲ್ಲರೂ ಹೊರಟರು, ಅವ್ರು ಕೂಡಿ ಇವರು ಹೊರಟ್ರಂತ. ಹೊರಟ್ರೆ ಅಲ್ಲೇ ಅವರು ಸಾಯಂಕಾಲ ಐದು ಗಂಟೆಗೆ ದರ್ಶನ ಕೊಡ್ತಾರೆ, ಅಲ್ಲಿ ತನಕ ದರ್ಶನ ಆಗೋದಿಲ್ಲ ಅಂದ್ರು.
ಸಾಯಂಕಾಲ ಐದರ ತನಕನೂ ಅಲ್ಲಿ ಕೂತರು ಎಲ್ಲರೂ, ಅವ್ರ ದರ್ಶನ ಮಾಡಿಕೊಂಡು ಹೋಗ್ಬೇಕು ಅಂತ. ಅವಾಗ ಅವ್ರ ವಯಸ್ಸು ಎಷ್ಟಾಗಿದ್ವು ಹೇಳಲಿಕ್ಕೆ ಬರುದಿಲ್ಲ. ಹಣ್ಣು ಹಣ್ಣು ಮುದುಕರು, ಅಷ್ಟೇ ಬ್ರಹ್ಮತೇಜ. ಅವರು ತಪಸ್ವಿಗಳು. ಬಂದು ಕೂತರು, ಎಲ್ಲರೂ ನಮಸ್ಕಾರ ಮಾಡಿದ್ರು. ನಿಮ್ಮ ನಿಮ್ಮ ಊರು ಯಾವ್ಯಾವ್ದು ಯಾವ್ಯಾವ್ದು ಅಂತ ಹಿಂಗೆ ಕೇಳ್ತಾ ಬಂದರು. ಇವ್ರು ಹುಬ್ಬಳ್ಳಿ ಅಂದರು. ಹುಬ್ಬಳ್ಳಿ ಅಂದ ಕೂಡಲೇ ನಿಮ್ಮ ಹುಬ್ಬಳ್ಳಿ ಒಳಗೆ ಒಬ್ಬರು ಸಿದ್ಧಾರೂಢರಂತ ಬಂದಾರ, ಗೊತ್ತದೇನು? ಆ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರು ಭಾಳ ಸಾಗಿದ್ದಿಲ್ಲ ಅಂತ ಇಲ್ಲಿ. ಅವ್ರು ಹುಬ್ಬಳ್ಳಿಗೆ ಬಂದಾಗ ಕನಿಷ್ಠ ನಾಲ್ಕು ನಾಲ್ಕೈದು ವರ್ಷ ವಯಸ್ಸು ಇರಬೇಕು ಅಂತ ಎಲ್ಲರದು ಅಭಿಪ್ರಾಯ. ಏನಪ್ಪ ಬೇಡ, ಬಂದು ಒಂದು ಹತ್ತು ವರ್ಷ ಆಗಿರ್ಬೇಕು ಅಂತ ತಿಳ್ಕೊಡ್ರಿ. ಐವತ್ತೈವತ್ತೈದು ವರ್ಷ ವಯಸ್ಸು ಇರಬೇಕು ಸಿದ್ಧಾರೂಢರಿಗೆ ಆ ಸಮಯದೊಳಗೆ. ನೋಡಪ್ಪ, ಆ ನಿಮ್ಮ ಸಿದ್ಧಾರೂಢರು ಅಂತ ಏನದಾರ ಅವರು ನಾನು ಕೂಡಿ ಹಿಮಾಲಯದೊಳಗೆ ನಲವತ್ತೈದು ವರ್ಷ ಇದ್ವಿ ನೋಡ್ತಮ್ಮ ಅಂದ್ರಂತ. ಮತ್ತು ಸಿದ್ಧಾರೂಢರ ಆಯುಷ್ಯ ಹೆಂಗ ಬಂದು ಹಿಡಿತೀರಿ ನೀವು? Here is your research. ಆಗು ಮಾತಲ್ಲ. ಸಿದ್ಧಾರೂಢ ಅಂತಂದ್ರೆ ಅದು ಒಂದು ಸಗುಣ ರೂಪವಾದ ಬ್ರಹ್ಮವೇ ಹೊರತು ಸಿದ್ಧಾರೂಢರಂದ್ರೆ ಒಂದು ದೇಹ ಅಲ್ಲ, ಒಂದು ನಾಮರೂಪಗಳಲ್ಲ, ಒಂದು ಕುಲಗೋತ್ರವಲ್ಲ, ಒಂದೇನೂ ಅಲ್ಲ. ಅದಕ್ಕೆ ಅಂಥ ಅವನ ಸ್ಥಿತಿ ಹೆಂಗಿತ್ತು ಅಂದ್ರೆ ಇಂಥವೆಲ್ಲ ಗೊತ್ತಿದ್ವು ಅಂದ್ರೆ ಸಿದ್ಧಾರೂಢರು ಹೆಂಗಿರ್ಬೇಕು ಲೆಕ್ಕ ಹಾಕ್ರಿ. ವಯಸ್ಸು ಎಷ್ಟು? ಸಣ್ಣ ಹುಡುಗ. ಮನೋವೇಗ ಗೊತ್ತದ, ವಾಯುವೇಗ ಗೊತ್ತದ, ಮನೋಗ ಮನೋವೇಗದರಿಂದ ಬರ್ತದ ಗೊತ್ತದ, ವಾಯುವೇಗದರಿಂದ ಬರ್ತದ ಗೊತ್ತದ. ಮತ್ತು ಇಷ್ಟೆಲ್ಲ ತಿಳಿಸ್ಬೇಕಾದ್ರೆ ಸಿದ್ಧಾರೂಢರು ಏನಿರ್ಬೇಕಂಗಾರೆ? ಅವ ಅಂದ, ಆ ಕೇಳ್ಕೊಂತ ನಿಂತು ಮುದುಕ ಯಜಮಾನ ಅಂತಾನ, ತನ್ನ ವಾಕ್ಯವನ್ನು ಕೇಳಿ ಆ ಮನುಷ್ಯ ಅಂತಾನ, ಯಪ್ಪ, ದುರಿತ ಭವಮಾಲೆಯಲ್ಲಿ ಬಿದ್ದು ಒದ್ದಾಡುವ ಮಾನವರಿಗೆ ನಿನ್ನ ಅರ್ಥವಾಗಬಹುದೇ ತಂದೆ? ನೀನು ಸಾಮಾನ್ಯನಲ್ಲ, ಸಣ್ಣವನಂತೆ ಕಂಡ್ರೂ ಕೂಡ ಮಾನವ ದೇಹವನ್ನು ಧರಿಸಿಕೊಂಡು ಬಂದು ಮಾನವ ಲೋಕವನ್ನು ಉದ್ಧಾರ ಮಾಡಲಿಕ್ಕೆ ಬಂದ ಹರನೇ ನೀನು ಹೊರತಾಗಿ ಇನ್ನೇನು ಅಲ್ಲ ಅಂತ. ಯಾರು ಇಲ್ಲಿ ನೋಡ್ರಿ, ಅಲ್ಲಿ ಅವ್ರು ಇವರ ಇಬ್ಬರಾದರು, ಅವಾಗೇನು ಅನ್ನಕ ಬರುವಲ್ದು. ಇವನ ವಾಕ್ಯವನ್ನು ಕೇಳಿ ಇವನ ಸ್ಥಿತಿಗತಿಗಳನ್ನು ಕಂಡು ಅವನಿಗೆಲ್ಲ ದಿಕ್ಕು ತಪ್ಪಿ ಹೊಟ್ಟೆ ಅಂತ. ಅಂತೂ ಇಂತೂ ತೋಟಕ್ಕೆ ಕರ್ಕೊಂಡು ಹೋದ್ರು. ತೋಟಕ್ಕೆ ಕರ್ಕೊಂಡು ಕೂಡ ಸಿದ್ದಪ್ಪಂತ ಸಿದ್ದಪ್ಪನ ನಾವು ಊಟಕ್ಕೆ ಹಾಕ್ರಿ ಊಟಕ್ಕೆ ಹಾಕ್ರಿ ಅಂತ ಹೇಳಿ ಎಲ್ಲರೂ ಊಟಕ್ಕೆ ಹಾಕಿದ್ರು. ಊಟ ಆತು. ಊಟ ಆದಮೇಲೆ ಜನರಿಗೆ ಏನು ತಿಂದರೂ ಸಮಾಧಾನ ಇಲ್ಲ, ಎಂದು ಎಷ್ಟು ಉಂಡ್ರೂ ಸಮಾಧಾನ ಇಲ್ಲ, ಎಷ್ಟು ಉಟ್ರೂ ಸಮಾಧಾನ ಇಲ್ಲ. ಊಟ ಮಾಡಿದ ಮೇಲೆ ಇವ ಮಾಡ ಇವ ಇವ ಊಟ ಮಾಡದೆ ಇದ್ದದ್ದು ಇನ್ನೊಂದು ಯಾವ್ದಾದ್ರು ಬೇಸನ್ನೋ ಏನೋ ತಂದು ಮುಂದಿಟ್ರೆ ಎಂಥ ಹೊತ್ತಿನಾಗ ತಂದ್ರಿ, ಮೊದ್ಲರ ತರಕ್ಕಿಲ್ಲ ಅಂತ ಸಮಾಧಾನ ಇಲ್ಲ. ಅದವಷ್ಟು ತಿಂದ ನೋಡ್ಬೇಕಂತಾನ, ಅದವಷ್ಟು ತಿಂದ ನೋಡ್ಬೇಕಂತಾನ, ಅದವಷ್ಟು ಉಂಡ ನೋಡ್ಬೇಕಂತಾನ. ಯಾಕಂದ್ರೆ ಉಣ್ಣಾಕ ಬಂದು ಜೀವಯಪ್ಪ ಇದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ದೇಹದ ಬಸುರಿನಲ್ಲಿ ಬಂದು ಬಂದು ಏನು ತಿನ್ನಬಾರ್ದು ಅದನ್ನೆಲ್ಲ ತಿಂದು, ಏನು ಉಣಬಾರ್ದು ಅದನ್ನೆಲ್ಲ ಉಂಡು ಬಂದ್ರೂ ಕೂಡ ಇನ್ನೂ ಛೀಮಾರಿ ಜನ್ಮ ಇನ್ನೂ ಬೇಕಂತದ ಹೊರ್ತಾಗಿ ಸಾಕು ಅನ್ನುವಲ್ದು. ಇದು ಗೊತ್ತಿತ್ತು ಸಿದ್ಧಾರೂಢನಿಗೆ. ಇರ್ಲಿ ಇರ್ಲಿ, ಇವ್ರು ಮಜಾ ಮಾಡೋನು, ಹೊಟ್ಟೆ ತುಂಬೈತಂತೂ ಹೊಟ್ಟೆ ಮೇಲೆ ಕೇಳಿಸ್ಕೊಂಡಾರೆ ಇನ್ನೂ ತಿಂತಾರೆ ನೋಡ್ಬೇಕಾರೆ ಗ್ಯಾರಂಟಿ ಅಂತ ಹೇಳಿ ಏನ್ ಮಾಡಿದ, ಅಲ್ಲೊಂದು ನೀರ್ಲಿ ಗಿಡ ಇತ್ತು, ನೀರ್ಲಿ ಗಿಡ ಹತ್ತಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ನೀರ್ಲಿ ಗಿಡ ಅಗಳಸಾಡಿದ. ಅಗಳಸಾಡಿದ ಕೂಡಲೇ ಆ ನೀರ್ಲ ಹಣ್ಣುಗಳು ದೊಡ್ಡ ದೊಡ್ಡ ರಾಶಿಯಾಗಿ ಬಿದ್ದುವು. ನಾನು ನೀ ನೋಡಂತ ಎಲ್ಲರೂ ನೋಡೋದ್ರೊಳಗಾಗಿ ಅದು ಹಣ್ಣಿನ ರಾಶಿನ ಬಂದ್ರು ಜನರು, ಛೇ ಛೇ, ಇವು ಅಲ್ಲಲ್ಲೇ ಊಟ ಮಾಡಿ ಇವರು ಗಿಡದ ಮಸಳಿ ನೋಡ್ಕೊಂತ ಹೋಗೋರೆ. ಆ ಕಾಯಿ ಬಿಟ್ಟವನು, ಈ ಕಾಯಿ ಬಿಟ್ಟವನು, ಆ ಹೂವು ಬಿಟ್ಟವನು, ಈ ಹಣ್ಣು ಬಿಟ್ಟವನು ಅಂತ ತಿನ್ಬೇಕು ಅಂತೇಳಿ ಸಮಾಧಾನ ಇಲ್ಲಲ್ಲ, ಹಂಗೆ ಕುಕ್ಕಿರ್ ಆತು. ನೀರು ಹಣ್ಣಿನ ರಾಶಿ ನೋಡಿದ್ರು, ತಿಂದ್ರು, ಗಬ ಗಬ ಉಂಡಾರ. ಮತ್ತವ್ರು ಉಂಡಾರ, ಉಂಡ್ ತಿಂದು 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 ಮನ್ಯಾಗ ಹುಡುಗರಿಗೆ ಮತ್ತೆ ಕೇಳ್ತಾವ ಬಾ ಅಂಥೇಳಿ ಒಬ್ಬ ದೋತರದ ತುಂಬಿಕೊಂಡ, ಒಬ್ಬ ಗುಡಿಯಾಗ ಕಟ್ಟಿಕೊಂಡ್ಲು, ಹುಡುಗರು ಚೊಣ್ಣದಾಗ ತುಂಬಿಕೊಂಡು ಸಾಲದ ಟೊಪ್ಪಿಗ್ಯಾಗ ಹಾಕೊಂಡು ಹಡಿತು ಗದ್ಲ. ಅವಾಗಂತಾರೆ, ಆಶಾ ಆಶಯ ಬದ್ಧತೆ ಲೋಕ. ಅವ ನೋಡ್ಬಾರ್ದಂತ ಇವ ಕಟ್ಟಿಕೊಂತಾನ, ಇವ ನೋಡ್ಬಾರ್ದಂತ ಅವ ಕಟ್ಟಿಕೊಂತಾನ. ರಾಶ್ ಸವಿವಲ್ದು ತಿಂದ ತಿಂತಾರ. ಸಿದ್ಧಾರೂಢರು ನೋಡಿದ್ರು, ಇದಕ್ಕ ಹುಟ್ಟಿದ್ದಾರ ನೀವು. ತಿಂದ್ರೆ ಫ್ರೀಯಾಗಿ ತಿನ್ಲಿ, ತಿಂದು ಮತ್ತೆ ಕಟ್ಟಿಕೊಂಡು ಹೋಗು ಚಟ ಇಟ್ಟುಕೊಂತಾರಲ್ಲಪ್ಪ. ಏನು ಅದಕ್ಕೆ ಆಶ್ಚರ್ಯವತ್ತಾಗಿ ಎಲ್ಲರನ್ನೂ ಉದ್ದೇಶಿಸಿ ಬಾಲಸಿದ್ಧನು ಒಂದು ಮಾತಂತಾನೆ, ಆಶೆಯೆಂಬುದು ಕ್ರೋಧಮಯತ, ಆಶೆಯೆಂಬುದು ಲೋಭಮಯವ, ಶಯದು ಮೋಹಮಯ, ಆಶೆಯೆಂಬುದು ಮದಮಯಮ್ಮೇ, ನಾಶೆಯೆಂಬುದು ಮತ್ಸರಮ್ಮ, ದಾಶತಾಂ ಪೇರ್ಭೂತ ಮೆನಿಸುವ ಮೋಸಗೊಳಿಸುವುದು, ಆ ಮೋಸಗೊಳಿಸುವುದು. ಆಶಾ ಅದು ಯಾರ್ಯಾರು ನೀನೇನು ತಿನ್ನಕ್ಕೆ ಹಸ್ತೈತೋ ಹೇಳಕ್ ಬರುದಿಲ್ಲ. ಊಟಕ್ಕೆ ಕುಂತಿರ್ತಾನ, ಸಾಕಾಗಿರ್ತದ, ಅವ್ರು ಜುಮ್ಮೆ ಮಾಡ್ತಿರ್ತಾರ, ಹಾಕ್ ಇನ್ನೊಂದು ಹಾಕಂಗಾರ ಅದನ್ನ ತಿನ್ನೋದಿಲ್ಲ, ತೆಗೆದಿಡ್ತಾನ. ಇಟ್ಟು ಏನ್ ಮಾಡ್ತಾನ, ಮುಸ್ರ್ಯಾಗ ಒಗಿಬಾರ್ದು ಅದನ್ನಂತ ಕಟ್ಕೊಂಬರ್ತಾನ. ಯಾಕೆ ಹಾಕಿಸ್ಕೊಂಡೆ ಅಂದ್ರೆ ಹುಡುಗರ ಸಲುವಾಗಿ. ಥೋ ನಿಮ್ಮ ಮಾಡಬೇಡ್ರಂತ, ನೀವು ಯಾರು ಮಾಡೋದಿಲ್ಲ ಮತ್ತೆ ಬೇರೆ, ಪರಂತು ಅದು ಚಲೋ ಅಲ್ಲ ಅಂತ ಹೇಳಿದ್ನಲ್ಲ. ಈ ಹೆಣ್ಮಕ್ಳು ಮುದ್ದಾ ಮಂದಿ ಮನೆಗೆ ಊಟಕ್ಕೆ ಹೋಗ್ಬೇಕಾದ್ರೆ ಹುಡುಗರನ್ನ ಕರ್ಕೊಂಡು ಹೋಗ್ಕಾರ. ಹುಡುಗರನ್ನ ಕರ್ಕೊಂಡು ಹೋಗಿ ಅವ್ರ ಊಟಕ್ಕೆ ಆಗ ಹೊತ್ತಿನ್ಯಾಗ ಆ ಹುಡುಗರು ಕುಂಡಿ ಚಿವುಟ್ತಾರೆ, ಚಿಟ್ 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 ಚಿರ್ತದ. ಯಾಕ್ರಿ ಯಾಕ್ರಿ ಏನ್ ತುಪ್ಪ ಅಂತ ಹೇಳ್ರಿ, ಅದು ಹಂಗ, ಅದು ಮನ್ಯಾಗೂ ಹಂಗ, ಹೋದಲ್ಲಿ ಹಂಗ, ಬಂದಲ್ಲಿ ಹಂಗ. ಅದಕ್ಕೆ ತುಪ್ಪ ಬೇಕಾಗಿಲ್ಲ ಓಯಪ್ಪ, ಆಕಿಗೆ ಬೇಕಾಗೈತಿ, ಚಿವುಟೇಳ ಅದನ್ನು. ಇವು ಇವು ಏನವ ಇವು, ಅಯ್ಯೋ ದೇವಾ ದೇವ ಬ್ಯಾಡ್ರಪ್ಪ. ಇನ್ನೂ ಒಂದು ತುತ್ತು ಕಡಿಮೆ ಊಟ ಮಾಡ್ರಿ ಹೊರತಾಗಿ ಅದನ್ನು ಹೆಚ್ಚು ಹಾಕಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬಾರದು. ಅದು ಇವ್ರು ಹಂಗಲ್ಲ, ಕಟ್ಕೊಂಬಂದದ್ದು ಬಿಗದಾರ, ಇವ ರಾಶಿ ಹಾಕಿದ್ದು ಬಿಗದಾರ, ಬಿಗದ ಮತ್ತೆ ಅರ್ಬೆ ಬಿಗದಾರ. ನೋಡಿದ ಆಶಾ ಕಾಮಕ್ರೋಧ ಲೋಭ ಮೋಹ ಮದಮತ್ಸರಮಯವಾದದ್ದು ಗರ್ಭೂತ ಇದು. ನಾವ್ ಯಾಕೆ ಹುಟ್ಟಿ ಹುಟ್ಟಿ ಬಂದೀವಂದ್ರೆ ಆಶಾ ಒಂದದ ಅಂತ ಕರ್ಕೊಂಬಂದದು. ಅದರ ಮುಂದಿನ ವಿಷಯ ನಾಳೆ ಮಂಗಳಾರತಿ ಮಾಡೋಣ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದೆ, ಗುರುವರ ಅರ್ಥವ ಬೋಧಿಸಿದೆ. ಉಕ್ಷಾವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರೋಚ್ಚಾರವ ಮಾಡಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳ್ ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.
ಚರಣ ಭಜಕರ ದುರಿತ ವೃಂದವ ತ್ವರಿತ ದಿನಾಶಿಸಿದಿ ಗುರುವರ ತ್ವರಿತ ದಿನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲೀ ನಿರುತದಿ ವಾಸಿಸಿದಿ ಗುರುವರ ನಿರುತದಿ ವಾಸಿಸಿದಿ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ, ಗುರುವರ ಬೆಳಗುವೆ ನಾರತಿಯ.